ನಡೀರಿ ಒಳಕ್ಕೆ ಅಡ್ಡಿ, ಇಲ್ಲೇ ಕೂತ್ಕೊಂಡ್ರಿ. ಅಯ್ಯೋ, ಇಲ್ಲಾದ್ರೆ ಸುಮ್ಕಿರು, ಹುಷಾರಾಗಿದ್ದಾಳ. ಹ್ಞೂ, ಸುಮಾರಾಗ ಅವಳೆ ಕನಕ. ಹ್ಞೂ, ಹೆಂಗ್ ಮಾಡ್ಕೊಂಡ್ಲ ದುಡ್ಡು ಕಾಸ್ಗೆ ಹೆಂಗ್ ಮಾಡ್ಕೊಂಡ್ಲು ಅಕ್ಕ? ಅವ್ರ ಅಕ್ಕ ಏನೋ ಕೇರ್ನಗರದವಳು ತಂದಿ ಕಟ್ಬಿಟ್ಟು ಕಟ್ಟದ್ಲಂತೆ ಪಿ ಹಾಸ್ಪಿಟ್ಲಿಗೆ ಏಟಾಗಿರೋದು ಅಂದ್ಬಿಟ್ಟು ಲೆಕ್ಕ ಹಾಕ್ಬಿಟ್ಟು ಅದೇನೋ ಐವತ್ತೈದು ಸಾವಿರ ಆಗಿತ್ತಂತೆ. ರೊಕ್ಕ ಕೊಟ್ಲು ಅಂದ್ಲಪ್ಪ. ಅದೇನೋ ಕೊಟ್ಲೋ ಬಿಟ್ಲೋ, ಅದು ಯಾರು ತವಿಸ್ಕೊಂಡಿದಾರೋ ಅದು ಏನು ಕತೆ ಗೊತ್ತಿಲ್ಲಕ್ಕ. ನೆನೆ ದಿವಸ ಒಂದು ವಾರ ಸೌದೆ ಕಟ್ಕೊಬರಕ್ಕೆ ಅಂದ್ಬಿಟ್ಟು ನೀರೊಳಗೆ ಇನ್ನು ಹಾಸ್ಪಿಟ್ಲಿಗೆ ಬಂದರೆ ಬರೋದು ಕಾಯ್ಸದ ನೀರ ಅಂದ್ಬಿಟ್ಟು ತೋಟ ಸೌದೆ ಕಟ್ ಮಾಡಿದ್ನ. ಓದ್ಕೊ ಬರೋದ ತಡೆ ಅಂದ್ಬಿಟ್ಟು ಹೋದೆ. ಓದ್ಕೊ ಮನೆಗೆ ಬರೋದಕ್ಕೆ ಆಲೆ ಬಂದು ಮನ್ಗಿದ್ಲು ಅವಳು. ಹಿತ್ಲಲ್ಲಿ ನಿಂತ್ಕೊಂಡು ಕುಣಿತಾ ನಿಂತಿದ್ಲು. ಆಗ ಬಂದು ನೋಡ್ತೀನಿ, ಮನೇನೇ ಬೇಯಿಸ್ಬಿಡೋಳ ಕನಕ. ನೆನೆ ದಿವಸ ಸುಮ್ಕಿರು, ತಲೆ ಕೆಟ್ಟೋಗಿತ್ತು ನನಗೆ. ಏನಪ್ಪ ಎಂತಪ್ಪ ಹೆಂಗೆ ಮಾಡ್ದಪ್ಪ ಅಂತ. ಏನು ಮನೇನೆ ಕತ್ಕೊಂಡು ಉರಿಯಂಗೆ ಏನು ಬುಗ್ಗ ಬುಗ್ಗ ಬುಗ್ನೆ ಹೊಗೆ ಕಡಿತಾದೆ ಅಡ್ಗೆ ಮನೆಯಿಂದ. ಆ, ಯಾಕಕ್ಕ? ಆ ಇವು ಕಲ್ತಿರೋ ಬುದ್ಧಿಗೆ ದುರ್ಬುದ್ಧಿಗೆ ಇವು ಬಾಯಲ್ಲಿ ಮುಣ್ಣಾಕ ಏನು ಹೊಟ್ಟೆ ಉರ್ಸ್ ಮಟ್ಟೆ ಕಡ್ತಕ್ಕಂಡು ಸುಮ್ಕಿರು. ಇವ್ಳು ಚಿನ್ನುಗೇನೋ ಹೊಟ್ಟೆ ಸಿಗ್ತದೆ ಅಂತ ಅಂದ್ಲಂತೆ ನಮ್ಮ ಕಂಬ್ಲಿ. ಹಂಗಂದವಳ ತಡಲಿ ಅವಳು ಅಡುಗೆ ಮಾಡಕ್ ಬರೀಕಿವಲ್ಲ ಏನುವೆ ತೊಡಗಲ್ ಮುಂಡೆಗೆ. ಆ, ಮ್ಯಾಗಿ ಪ್ಯಾಕೆಟ್ ತರ್ಸವಳೆ, ಹತ್ತು ರೂಪಾಯಿ ಕೊಟ್ಟೆ ಎಡ ತೋರಿಸ್ಬಿಟ್ಟು ಒಲೆ ಮ್ಯಾಕ ಹಾಕವಳೆ, ನೀರು ಉದವಳೆ, ಅದ್ರೊಳಗೆ ಅದನ್ನ ಹಾಕ್ಬಿಟ್ಟು ಪುಡಿ ಉದುರ್ಸಾರಂತಲ್ಲವ, ಹಂಗೆ ಉದುರ್ಸ್ಬಿಟ್ಟು ಬೇಕ್ ಮಡ್ಬಿಟ್ಟವಳೆ. ಇವಳು ಹೋಗಿ ಇತ್ಲಲ್ಲಿ ಕುಣಿಯಕ್ಕೆ ನಿಂತ್ಕೊಬಿಟ್ಟವಳೆ. ಇತ್ತಾಗಿ ದಿಗ್ಲು ಬಿಟ್ಟುಟಾಳೆ. ಫೋನ್ ನೋಡ್ಕೊಂಡು ಕುಣಿತಿದ್ಲಲ್ಲ, ಬಿಟ್ಟುಟಾಳೆ. ನಾನು ಬರ್ತೀನಿ ಏ ನಾನು ನೋಡಿದ್ರೆ ನಾನು ನೋಡಿಲ್ಲ ಅಳ ತೊಡಗಲಿ ನಾನು. ಇದೇನು ಕಾದ ತೆಗ್ದದಲ್ಲ ಅಂದ್ಬಿಟ್ಟು ಇವ್ರು ಚಪ್ಲಿದ್ವಲ್ಲ ತಡಿಲಿ ಬಂದಕ್ಷಣ ಇನ್ನು ಮತ್ತೆ ಮಾತಾಡ್ಸ್ನಿಲ್ಲ ಅಂತಳೆ ಅಂದ್ಬಿಟ್ಟು ಕೈ ಕಾಲು ತೊಳ್ಕೊಂಡು ರೂಮಲ್ಲಿ ಮನ್ಗಿದ್ಲಲ್ಲ, ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡ್ಕೊಂಡು ಹೆಂಗ್ಲೆ ಮಾಡ್ಕೊಂಡೆ ಏನ್ಲೆ ಹಾಸ್ಪಿಟ್ಲಿಗೆ ಬಿಲ್ ಯಾರ್ಲೆ ಕೊಟ್ಟರು ಹೆಂಗೆ ಹಿಂಗೆ ಅಂತ ಮಾತಾಡ್ತಾ ಕುತ್ಕೊಂಡ. ಏನು ಸೀಕ್ ಸೀಕ್ಲು ವಾಸನೆ ಬರ್ತದೆ. ಇವಳು ಹೊಟ್ಟೆ ಸಿಕ್ಕನತ್ತೆ ಏನಾದ್ರು ಮಾಡೋಗಿ ಅವಳಿಗೆ ಮ್ಯಾಗಿ ಮಾಡಕ್ಕೆ ಹೇಳ್ದೆ ನೋಡಿ ಅದು ಏನು ಮಾಡಿದಳು ಅಂತ ಆ, ಹಂಗಂತ ಅಂದ್ಲ ಕಮ್ಲಿ. ಆಗ ಹೋಗಿ ನೋಡ್ತೀನಿ, ಏನು ತಪ್ಪಲೆಲ್ಲ ಸೀದೋಗಿ ಬುಗ ಬುಗ ಬುಗ್ನೆ ಹೊಗೆ ಕಡಿತಾ ಕುಂತದೆ ಕನಕ. ಆಗ ಒಂದೇ ಹೊಸ ಗ್ಯಾಸ್ ಆಫ್ ಮಾಡಿ ಏನು ಎಲ್ಲವ ಸೀದೋಗಿ ಸೀಕ್ಲು ಹಿಡ್ದೋಗಿದೆ ತಪ್ಪಲೆ. ಯಾರೇ ಬಂದರೆ ಪಾತ್ರೆ ಗೀತ್ರೆ ಎತ್ತಕ್ಕೆ ತಕೊಳಕಾಯ್ತದೆ. ಇನ್ನು ಅದನ್ನ ಉಜ್ಜಕ್ಕಾಗಲಿಲ್ಲ. ನಾನು ನೋಡಿದೆ ಉಜ್ಜಕ್ಕೆ ಅಂತ ತಳೆ ಎಲ್ಲ ಸೀದೋ ಕುಂತದೆ. ಇನ್ನು ಅದ್ರಲ್ಲಿ ಏನು ಅಡುಗೆ ಮಾಡ್ಕೊಂಡು ಅಂದ್ಬಿಟ್ಟು ತೆಗ್ದು ಕೊಟ್ಕೊಂಡು ಮಡಗ್ದೆ ಚೀಲಕ್ಕೆ ಹಾಕ್ಬಿಟ್ಟು. ಯಾರೇ ಪಾತ್ರೆ ಬಂದ್ರೆ ಹೊಸಿ ಅರ್ಕಳು ಮುರ್ಕಳು ಪಾತ್ರೆಗಳವೆ, ಅವೆಲ್ಲ ಕೊಟ್ಬಿಟ್ಟು ಒಂದು ದೊಡ್ಡದೊಂದು ಬೋಸಿ ತಗೊಳತ ಒಂದು ಹತ್ತು ಒಂದು ಹತ್ತು ಹದಿನೈದು ಕೆ ಜಿ ಯಾವ್ದಾರ ಎಲ್ಲಾರು ಹೋದಾಗ ದೇವಸ್ಥಾನ ಪಾವಸ್ಥಾನಕ್ಕೆ ಅಡುಗೆ ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಒಂದು ದಪ್ಪ ತಗೊಳದಂತ ಎತ್ತು ಮಡ್ಗ್ಯಾಕ. ಹಂಗೆ ನೆಲ ದಿವಸ ಒಂದೇ ಗಳಿಗೆ ಬೇಯಿಸಿ ಮಡ್ಕೊಳಕನವ ಕಸ್ಬಿಡೋಳು ಒಂದೇ ಸತಿ ಮನೆಯೋ. ಅದೇನಂಗೆ ಬುದ್ಧಿ ಕಲ್ತಿದ್ದಾಳು ಗೊತ್ತಾಗಕ್ಕಿಲ್ವೇ? ಅದೇನು ಒಂಚೂರು ಅತ್ತನ ಹೇಳ್ಕೊಡೋದ ಮಾಡೋದ ಅನ್ಬೇಕು ತಾನೆ. ಒಂದು ಮಗಿನ ಎತ್ತವಳೆ, ಒಂಚೂರು ಜವಾಬ್ದಾರಿ ಬೇಡವಕ್ಕ? ಹಂಗೆ ಜವಾಬ್ದಾರಿ ಇದ್ದಿದ್ರೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ನಮ್ಮ ಮನೆ ಬದುಕು ಬಾಳು? ಅವು ಮುಂಡೆನು ನ್ಯಾಯವಾಗಿ ಬುದ್ಧಿ ಕಲಿಲಿಲ್ಲ, ನಮ್ಮ ಮನೆ ಯಾಕೆ ಕೊಡ್ಸಿದ್ಲಕ್ಕ? ಅವ್ಳು ತಕ ಬರೋದು ತಕ ಬಂದು ಇವತ್ತು ನಮ್ಮ ಮನೆಯ ಗುಡ್ಸಿ ಗುಂಡಂತರ ಮಾಡ್ಬಿಟ್ಲು. ಈಗ ಮಗಳ ಹಾಳು ಮಾಡಕ್ ನಿಂತವಳೆ. ಮಗಳನ್ನ ಬೇರೆ ಕರ್ಕ ಬಂದು ಕುಣ್ಸ್ಕೊಂಡು ಇವತ್ತು ಕಣ್ಣಲ್ಲಿ ನೋಡ್ಬೇಕಾಗತ್ತೆ. ಸುಮ್ಕಿರತ್ತಾಗೆ ಇನ್ನೇನು ಮಾಡಿ ಸುಮ್ಕಿರತ್ತಾಗೆ ಇನ್ನೇನಕ್ಕ? ಆ, ಹಿಟ್ಟು ಸೊಪ್ಪು ಹೆಂಗೆ ಮಾಡ್ಕೊತಾ ಇದೀನಿ ನೀನೇ ಮಾಡಬೇಕು. ಮನೆ ದಿಕ್ಕನು ಬಂದಿರ ಬೇಜಾರಾಯ್ತಿತ್ತು, ಅದಕ್ಕೆ ಬಂದು. ಅಯ್ಯೋ, ಎಲ್ಲವ ಬರನಿ ಯಾಕೆ ಇಲ್ಲಿ ಬರನಿ, ಏನಾದ್ರು ಒಂದು ಕೆಲಸ ಮುಟ್ಟಕ್ಕಿಲ್ಲ ಮಾಡೋದು. ಎಷ್ಟು ಬೋರ್ಲಿ ಆಡ್ಲಿ ಆಡ್ಲಿ ಹಿಂತಿರ್ಕ ಮಾತಾಡ್ಕೊಂಡು ಮಾತಾಡ್ಕೊಂಡು ಫೋನು ಪಾನ್ ನೋಡ್ಕೊಂಡು ಕೂತ್ಕೊತದೆ. ಅದಕ್ಕೆ ನನ್ನ ತಗದ್ ಕೇಳಿ ಹುಚ್ಚು ಬರ್ಸ್ಕೊಳತ್ಗೆ ನಾನೇ ಮಾಡ್ಬೋದು ಅಂದ್ಬಿಟ್ಟತ್ತಾಗೆ. ಇವನು ನಮ್ಮ ಇದ ಅವ ಏನು ಮಾತಾಡ್ಬಿಡತ್ತಾಗೆ. ನೋಡು, ನಾವು ಇವತ್ತು ಕೈಲಾಗ್ದೋದ್ಕೆ ಮೂಲೆ ಕುಂತಿರೋದಕ್ಕೆ ಎಲ್ಲರೂ ಮಾತಾಡ್ತಾರೆ ಅಂತ ಅನ್ಕೋತಾರೆ ಬಿಡು, ಏನು ಮಾತಾಡ್ಬೇಡ ಕಣವ ಅಂತ ಅನ್ನ. ಅಯ್ಯೋ ನಾನ್ಯಾಕಪ್ಪ ಮಾತಾಡನೆ, ಅದು ಕಟ್ಕೊಂಡು ನನ್ಗೇನು ನಾನ್ಯಾಕೆ ಮಾತಾಡನೆ, ಮಾತು ನೋಡಕ್ಕಿಲ್ಲ ಕತ್ತು ಹೊಡಕಿಲ್ಲ, ನನ್ಗೆ ಯಾಕೆ ಸುಮ್ಕಿರ್ಲ ಮಗ ಅಂದೆ. ಆಗ ಎದ್ದೆ ಹೊತ್ತಿಗೆ ಯಾಕ ತಾಸಿ ಗುಡ್ಸಿ ಬೆಳಗವು ಗಿಳಗವ ಬೆಳಗಿ ಅಯ್ಯೋ ಸುಮ್ಕಿರತ್ತ ತಲೆ ಕೆಟ್ಟೋದಂಗೆ ಆಯ್ತು. ಇವತ್ತು ಮಂಗಳವಾರ ಬೇರೆ ವಾರ ಮಾಡಿ ವಾರ ಒಪ್ಪತ್ತು ಮಾಡಿ ಅಡುಗೆ ನಾಷ್ಟ ಅನ್ಕೊಂಡು ಅದಕ್ಕೆ ಆಗೋಯ್ತು ಕನಕ, ಬರ್ನೇ ಇಲ್ಲ. ಹಂಗೂ ಸಂಜೆ ಮೇಲೆ ಯಾರು ಕಾಲಾಡ್ಕೊ ಬರೋದ ಅನ್ಕೊಂಡೆ. ಹ್ಞೂ ಅದಕ್ಕೆ ನೀವೇ ಬಂದ್ರಲ್ಲ, ಹೆಂಗೋ ಬಂದಿದ್ದು ಒಳ್ಳೇದಾಯ್ತು. ನನಗೂ ನಿಮ್ ನೋಡ್ದನೆ ಬೇಜಾರಾದಂಗೆ ಆಗೋಗಿತ್ತು. ನಡ್ರಿ ಒಳಕ್ಕೆ ಎದ್ದಿ ನಡ್ರಾಗ ಕಾಪಿ ಕಾಯಿಸ್ಕೊಟ್ಟನು. ಬೇಡ ಬೇಡಕ ಸುಮ್ಕಿರು, ಕಾಪಿ ಗಿಪಿ ಬೇಡ. ರಶ್ಮಿರ್ ಕಾಯಿಸಿದ್ಲು, ಹ್ಞೂ ಕುಡ್ಕೊಂಡೆ ಬಂದು. ಅಯ್ಯೋ ನಡಿ ಒಂಚೂರು ಕಾಯಿಸ್ತೀನಿ. ಬೇಡ ಸುಮ್ ಕೂತ್ಕೋ, ಬೇಡಕನ. ಹ್ಞೂ ಮನಗಿದ್ದಳು? ಹಾಂ ಮನ್ಗಳೆ ಮನ್ಗಳೆ ಇಟ್ಟು ಮಾಡಿತ್ತೆ ಮಧ್ಯಾಹ್ನ ಉಣ್ಲಲ್ಲ ಮನ್ಗಳೆ ಕನಕ. ಅಯ್ಯೋ ಸುಮ್ಕಿರತ್ತಕ್ಕೆ ಒಂದು ಎರಡು ಎಲ್ಲ ಮನೆಗಿರ್ತವೆ ಕನಕ. ಅಲ್ಲೇ ಏನು ಮಾಡಿ ಅವ್ರು ಮಾಡ್ತಾರೆ ಅಂದ್ಬಿಟ್ಟು ಕರ್ಮ ನಾವು ಏನು ಮಾಡಿ ಬಿಡತ್ತಕ್ಕೆ. ಅವಳು ಒಂದು ನಾಲ್ಕು ದಿವ್ಸ ನನಗೂ ಮಾಡಿದ್ಲಲ್ಲ ಸೇವೆಯ, ಈಗ ನಾನು ಮಾಡಿ ಮುಗಿಸ್ತೀನಿ. ಹ್ಞೂ ಲೆಕ್ಕದಲ್ಲಿ ಮಾಡಂಗಿಲ್ಲ ಕನಕ, ಮಾಡಂಗಿಲ್ಲ. ನನ್ನ ಇಟ್ಟಾಡ್ಸ್ ಬಟ್ಟಾಡ್ಸ್ಬಿಟ್ಲು ಕನಕ ನಡ ಮುರಿದಾಗ ಸತ್ತೋಯ್ತೀನಿ ಅಂದ್ಬಿಟ್ಟು ಇಟ್ಟು ಕೊಟ್ರೆ ಸೊ ಇನ್ನು ಬದಿಕ ಬಿಡ್ತಾಳೆ ಅಂದ್ಬಿಟ್ಟು ಊಟನೇ ಕೊಡ್ದಂಗೆ ಬಿಸಿನೀರು ಬಿಸಿನೀರು ಕಾಯಿಸಿ ಕಾಯಿಸಿ ಕೊಡ್ತಿದ್ಲು. ಮಾಡಿದ್ದು ಮಡಗಿದ್ದು ಅನ್ನಂಗೆ ಇವತ್ತು ಮಾಡಿದ ಪಾಪ ನಾವು ಉಣ್ಣೇಬೇಕು ಅನ್ನೋದಕ್ಕೆ ಇದೇ ಉದಾಹರಣೆ ಕನಕ. ನನ್ನ ಸಾಯ್ಲಿ ಅಂತ ಮೂಲಕ ತಳ್ಳೋದು ಇವತ್ತು ಅವಳು ಮೂಲೆಯಲ್ಲಿ ಮನೆ ಕಡೆ ತಪ್ಪೋಯ್ತಾ, ನನ್ನ ಕೈಲಿ ಇಟ್ಟು ಮಾಡ್ಸ್ಕೊ ಉಣ್ಣ ತಪ್ಪೋಯ್ತಾ ಕೈ ಹೇಳ್ತೀಯ ನೀನು? ಇವೆಲ್ಲ ಮಾತಾಡ್ಬಾರ್ದು, ಮಾಡೀನಿ ಮುಟ್ಟಿನಿ ಅಂತ ನಾನು ಮಾತಾಡ್ಬಾರ್ದು. ಅದನ್ನ ನಾನು ಮಾಡೀನಿ ಅಂತ ಮಾತಾಡೋದು ಹೊತ್ತಕ್ಕೂ ಇಲ್ಲ, ನನಗೂ ಗೊತ್ತು ಅಕ್ಕ. ಅಂದರೆ ಒಂದೊಂದ್ಸತಿ ಯೋಚನೆ ಮಾಡಿದ್ರೆ ಅಷ್ಟೇ ಕೋಪತ್ ಬರ್ತದೆ ನನಗೆ. ಏನು ಮಾಡಿಯೇ? ಅಯ್ಯೋ ಸುಮ್ಮನೆ ಸಾಯ್ತ್ರಕ್ಕ, ಇನ್ನೇನು ಮಾಡಿ ಇರೋಳಬ್ಳು ಸೊಸೆ. ಈಗ ನೀರು ಬಿಟ್ರೆ ಕೈ ಬಿಟ್ರೆ ಇನ್ನು ಯಾರು ಮಾಡೋರು? ರೊಕ್ಕ ಕರ್ಕೊಂಡು ಹೋಗೋಳು ಮಾತೆ ತರ್ಸಾಕ ಅಕ್ಕನ ಮನೆ ಅಕ್ಕನ ಮನೆ ಕೇರ್ನಗರ್ಗೆ ಹೋಯ್ತೀನಿ ಅಂತ ಹೋಯ್ತಿದ್ದಲ್ಲ, ಕರ್ಕೊಂಡು ಹೋಗೋಳ ಅವಳು. ಇಲ್ಲ ಇಲ್ಲ ಇಲ್ಲ, ಅವಳು ಮಾಡ್ಬೇಕಲ್ಲ ಅಂತಾನೆ ಇವಳು ನೋಡ ಮುರ್ಕೊಂಡ್ರೆ ಗೊತ್ತಾಗ್ಬಿಟ್ಟೆ ಕೆಲಸ ಸೇರ್ಕೊಂಡ್ಬಿಟ್ಟಳೆ ಅಕ್ಕ. ಇನ್ನು ಆರು ತಿಂಗಳು ಇವಳ ಎದ್ದಿ ಓಡಾಡಂಗಿಲ್ಲ, ಮನೆಗಿರ್ತವೆ ಎಲ್ಲ ಅಂತ ಯಾವಾಗ ಗೊತ್ತಾಯ್ತು ಮಾಡ್ಬೇಕಲ್ಲ ಅಂತ ಕೆಲಸ ಸೇರ್ಕೊಂಡಿದ್ದು ಅನ್ಕನವ, ಏನಾದ್ರು ಕರ್ಕೊಂಡು ಹೋಗೋನು ಅಂತ ಅಂದ್ಲು ಅಂತ ಅಂದ್ಲು. ಅದು ಏನು ಕತೆ ಮಾಡ್ಕೊಂಡಿದಾರೆ ಏನೋ ಅದು ಗೊತ್ತಿಲ್ಲ ಅಕ್ಕ ನನಗೆ. ಮಾಡತ್ತಾಗೆ ಮಾಡಿದ ಕರ್ಮ ಅವ್ರು ಉಣ್ಲಿ, ನೀನು ತಲೆಗೆಡ್ಸ್ಕೊಬೇಡ ಸವಿತಕ್ಕ. ನಾವು ಮಾಡಿದ ದಾನ ಧರ್ಮ ನಮ್ಗೆ ಇದ್ದೇ ಇರ್ತದೆ ಯಾವತ್ತುವೆ, ಸರಿಯಾ? ಅವಕ್ಕೆಲ್ಲ ಯತ್ನೆ ಮಾಡಕ್ ಹೋಗ್ಬೇಡ ನೀನು, ಸುಮ್ಮ ಮಾಡ್ಕೊಂಡು ಹೋಗೋ ಸವಿತಕ್ಕ. ಅಯ್ಯೋ ಅದಕ್ಕೆ ಕಣವ ನಿಮ್ಮ ಮನೆ ತಕೊ ಬರ್ದಂಗೆ ತಗೆ ಮಾಡ್ತಾ ಕುಂತೀನಿ. ನನಗೂ ಯಾಕ ತೊಡೆ ನೋವು ಬಂದ್ಬಿಡ್ತದೆ ಕನಕ, ಕೂತ್ಕೊಂಡು ಇಟ್ಟು ತಿರ್ಗಕ್ಕೆ ಹಾಕಿಲ್ಲ. ಏನು ಮಾಡಿ ಪಾಪ ಅವನು ಸಾಕಾಗ್ಬೇಕಾಗಿ ಬರ್ತಾನೆ ಅಕ್ಕ. ಏನು ಕೂಟ್ರು ಬೇರೆ ತಕೊಳಕ್ಕೆ ಈಗ ಒಂದು ಲಕ್ಷ ದುಡ್ಡು ಎತ್ಕೊಂಡಿದ್ದಾಳಂತೆ, ಅದನ್ನು ಬೇರೆ ಎತ್ ಕೊಟ್ಬೇಕು ಕಣವ. ಹಿಂಗೆಲ್ಲ ಹಿಂಸೆ ಆಗದೆ ಕಣವ, ಹೆಂಗವ ಮಾಡನೆ ಅಂತ ಪಾಪ ನಂಗೆ ಆಡ್ತಾನೆ ನನ್ನ ಮಗ. ಈಗ ಬೇರೆ ಮಳೆ ಅಲ್ವಕ್ಕ, ಯಾವ ಕೆಲಸ ಕೈಲಿಲ್ಲ, ಆಳು ಕಾಳು ಸಿಗಕ್ಕಿಲ್ಲ. ಕರ್ಕೊಂಡೋಗಿ ಮೇಸ್ರಿ ಅಲ್ವಾ, ಗಾರೆ ಕೆಲಸ ಕರ್ಕೊಂಡೋಗಿ ಮಾಡ್ಸೋಕ್ಕೆ ಮಳೆ ಮಳೆ ಅವರು ವ್ಯವಸಾಯ ಪವಸಾಯ ಅಂತ ನಿಂತಿರ್ತಾರೆ, ಯಾರು ಆಳ್ಗಳೇ ಸಿಗ್ತಿಲ್ಲ ಕಣವ, ಕೆಲ್ಸಗಳೇ ಆಯ್ತಿಲ್ಲ, ಏನು ಮಾಡೋದು ಹಿಂಗೆ ಆಗೋಗೋದಲ್ಲ ಅಂತ ಹೇಳ್ತಾನೆ. ಏನು ಮಾಡಿ ನನಗೂ ಹೊಟ್ಟೆ ಉರ್ಕೊಂಡು ಆಯಿತು, ಈ ಬಡ್ಡಿ ದುಡ್ಡು ಗಿಡ್ಡಿ ದುಡ್ಡಲ್ಲಿ ನಾನು ಸಾಮಾನು ಸರಂಜಿಯೋ ಬಾಡೋ ಬಳೆಯೋ ಏನೋ ತರ್ಸ್ಕೊತೀನಪ್ಪ, ನೀನು ಯತ್ನೆ ಮಾಡಬೇಡ ಅಂತ ಹೇಳಿನಿ ಯಾಕ. ನೀನು ಏನು ಮಾಡಿ ಮನೇಲಿ ಯಾಕ ಓಸಿ ಒಂದೊಂದು ಅರ್ಧ ಲೀಟ್ರ್ ಹಾಲು ಕೊಟ್ಬಿಡಕ, ಒಂದೊಂದು ಲೋಟ ಕಾಯಿಸ್ಕೊಡ್ತೀನಿ. ಬಿರ್ನೆ ಮೂಳೆ ಗಿಳೆ ಯಾರು ಕೂಡ್ಕೊಂಡು ಬಿರ್ನೆ ಹುಷಾರಲ್ಲಿ ಅವಳು ಎಷ್ಟು ಇಸ್ಕೊಂಡ್ರೆ ನನಗೆ ಎಲ್ದಡಕ್ಕೆ ಆಯ್ಕಿಲ್ಲಕ್ಕ. ಅವೆಣ್ಣು ಅವಳು ಎತ್ಕೊಂಬ ಮನಿಕಂಡ್ರೆ ಈ ಮೂಗು ಮುಚ್ಕೊಂತಿರ್ತದೆ, ನನಗೆ ಆಯ್ಕಿಲ್ಲ ಕಣಜ್ಜಿ, ನನಗೆ ನಾನು ಒಂಚೂರು ಹಿಡ್ಕೋಬೋವ ಅಂದ್ರೂ ಆಯ್ಕಿಲ್ಲ ಆಯ್ಕಿಲ್ಲ ನನಗೆ ವಾಸನ ನನಗೆ ಆಯ್ಕಿಲ್ಲ ಅಂತದೆ. ಏನು ಮಾಡಿ ನಾವು ಎಲ್ಲ ಕರಮವ ನೋಡ್ಬೇಕು ಕಣ್ಣಲ್ಲಿ ಸುಮ್ಕಿರತ್ತಾಗೆ. ಅದಕ್ಕೆ ಬಿರ್ನೆ ಹುಷಾರಲ್ಲಿ ಯಾಕ ಮಸ್ತಿ ಮೊಟ್ಟೆನೂ ಒಂದೊಂದು ಅರ್ಧ ಲೀಟ್ರ್ ಹಾಲ ಕಾಸು ಕೊಡ್ತೀನಿ ನಾನು.
ಬಳಸ್ ಒಂದು ಅರ್ಧ ಲೀಟ್ರ್ ಬಳಸ್ಕೊಡಕ, ಹಾಲು ಚೆನ್ನಾಗದೆ. ನಿಮ್ಮನೆ ಹಸಿನ ಹಾಲು ಚೆನ್ನಾಗದೆ, ಗಟ್ಟು ಕೊಡ್ತಿದ್ರಿ. ಬೇರೆ ತಗ ಬಳಸ್ಕೊಂಡ್ರುವೆ ನೀರು ಹಾಕ್ಬಿಟ್ಟು ಕೊಡ್ತಾರೆ ಕಣಕ. ಅದಕ್ಕೆ ಕತೆ ನಾಟಿ ಕೋಳಿ ಮೊಟ್ಟೆನುವೆ ಒಂದು ಒಂದು ಇಪ್ಪತ್ತೈದು ಮೂವತ್ತು ಮೊಟ್ಟೆ ಕುಡಿಸ್ತೀನಿ. ಒಂದೊಂದು ಪಾವ ಹಾಲ್ನಾರು ಕುಡ್ಕೊಂಡು ಬಿರ್ನು ಸರಲ್ಲಿ ಕೊಡ್ರಕ್ಕ. ಹ್ಞೂ, ಚೆನ್ನಾಗಿ ಕುಣ್ಸು ಕುಡ್ಸು ಕುಡ್ಸು ಚೆನ್ನಾಗಿ ಮೊಟ್ಟೆ ಹಾಲೆಲ್ಲ ನೀವೇ. ಆಮೇಲೆ ತಿಕಾಯಿ ತಕ್ಲಿ ಅವಳು ಮಾಡೋದು ನನ್ನ ತರ್ಮಕ ಮಾಡ್ತೀನಿ. ನನ್ನ ಮಗನ ಮಕ ನೋಡ್ಬೇಕು ಇವತ್ತು. ನನ್ನ ಮಗನ ಮಕ ನೋಡ್ಕೊಂಡು ನಾನು ಇವತ್ತು ಇರಬೇಕು ಅಕ್ಕ. ಇನ್ನೇನು ಮಾಡಿಯೇ? ಆ ನನ್ನ ಮಗನೂ ನನಗೆ ಮಾಡ್ಬಾರ್ದನ್ನೇ ಮೋಸ ಮಾಡೋನು ಇಲ್ಲ ಅನ್ನಕ್ಕಿಲ್ಲಕ್ಕ. ನನ್ಗೆ ಅನ್ಸತ್ತದಾಗ ತಿಥಿನೂ ಮಾಡ್ದಂಗೆ ಹೋದ. ಅವೆಲ್ಲ ನೆನ್ಸ್ಕೊಂಡ್ರೆ ಮುಂಡೆ ಮಕ್ಳು ಏನೂ ಮಾಡೋದು ಬೇಡ ಅನಿಸ್ತದೆ. ಆದರೆ ಒಂದೊಂದ್ಸತಿ ಏನು ಮಾಡಿ ಎತ್ಕೊಳ್ಳು ಹೊಟ್ಟೆ ಉರಿತದೆ. ಯಾಕೆ ನಮ್ಮನೆ ದಿಕ್ಕ ಪೊಲೀಸ್ನವರು ಡಾಕ್ಟ್ರು ಬರ್ತಾವ್ರಲ್ಲ? ಓ ಯಾಕಕ್ಕ? ಅದು ಯಾರು ನೋಡಕ ನಮ್ಮನೆ ದಿಕ್ಕನೇ ಬರ್ತಾವ್ರೆ ಉಂಕನಕ ಪೊಲೀಸ್ನವರು ಇದೇ ಇಲ್ಲಿ ಬರ್ತಾ ಇದ್ದಾರು ಯಾಕೋ ಕಣಪ್ಪ? ಓ, ನಮಸ್ಕಾರ ಸರ್.
ಹಾಂ ಹಾಂ ನಮಸ್ಕಾರ ನಮಸ್ಕಾರ. ಯಾರಮ್ಮ ಕಮಲಮ್ಮನವ್ರು ಯಾರು ನಿಮ್ಮಲ್ಲಿ?
ಸರ್ ಕಮಲಮ್ನ ಸರ್, ಅದು ನನ್ನ ಸೊಸೆ ಸರ್. ಯಾಕೆ ಸರ್? ಯಾಕೆ ಅಂತ ಹೇಳ್ತೀವಿ, ಕರಿಯಮ್ಮ ಅವ್ರ ಅಮ್ಮನ್ನ. ಯಾಕೆ ಸರ್? ಯಾರು ಸರ್ ನೀವು ಸರ್? ಯಾಕೆ ಸರ್ ಏನು ಮಾಡಿದರು? ಯಾಕೆ ಸರ್ ಕಮಲಮ್ಮ? ಹೇಳ್ತೀವಿ ಕರಿಯಮ್ಮ, ಕರಿಯಮ್ಮ ಅವ್ರನ್ನ. ಎಲ್ಲಿದ್ದಾರಮ್ಮ ಅವರು? ಸರ್ ಅವಳು ನಡಮುರ್ಕ ಮನ್ಗಳಕಂತ. ಇದಕ್ಕೆ ಸರ್ ನಿಮ್ಗೆ ಗೊತ್ತಿಲ್ಲ ಸರ್? ನಿಮ್ಮ ಹಾಸ್ಪಿಟ್ಲಲ್ಲೇ ತಾನೆ ನಡಮುರ್ಕ ಮನ್ಗಿದ್ದು, ಗೊತ್ತಿಲ್ಲ ಸರ್? ಹಾ ಗೊತ್ತಿರುತ್ತೆ ಅಮ್ಮ, ಬಂದಿರೋದು ನಾವು.
ನೋಡಿಯಮ್ಮ, ಡಾಕ್ಟರ್ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಮಲಮ್ಮ ಮತ್ತು ಚಿನ್ನು ಅನ್ನೋರ ಮೇಲೆ. ಏನಾಗಬೇಕಮ್ಮ ನಿಮಗೆ?
ಸರ್ ಕಮಲಮ್ಮ ನನ್ನ ಸೊಸೆ, ಚಿನ್ನು ನನ್ನ ಮೊಮ್ಮಗಳಾಗ್ಬೇಕು ಸರ್. ಸರ್ ಯಾಕೆ ಸರ್?
ಅಮ್ಮ, ಇವ್ರ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡು ಐವತ್ತೈದು ಸಾವಿರ ಬಿಲ್ ಕೂಡ ಆಗಿತ್ತಂತೆ. ಕಟ್ತಾನೆ ಅವರು ಓಟ್ ಬಂದುಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವಾಗ ಅರೆಸ್ಟ್ ಮಾಡಕ್ಕೆ ಬಂದಿದ್ದೀವಿ.
ಅಯ್ಯೋ ದೇವ್ರೇ, ಅವಳು ಬಾಲಿ ಮುನ್ನಾಕ ನನಗೆ ಗೊತ್ತು ಹಿಂಗೆ ಏನಾರು ಮಾಡ್ಕೊಂಡಿರ್ತಾಳೆ ಅಂತ ತೊಡಗಲಿ. ಇವತ್ತು ಮನೆ ಮಾರ ಬರೋದಿನ ಬಿಲ್ ತಂದ್ಬಿಡ್ಲಲ್ಲಪ್ಪ. ಸರ್ ನೋಡಿ ಸರ್, ಅವ್ರ ಅಕ್ಕ ಏನೋ ಬಿಲ್ ಕಟ್ಟದ್ಲಂತಲ್ಲ.
ನೋಡಿಯಮ್ಮ, ನಮ್ಗೆ ಹುಚ್ಚ ಸುಳ್ಳು ಹೇಳಕ್ಕೆ? ನಾವೇ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ಅವ್ರು ಯಾವ ಬಿಲ್ಲು ಕಟ್ಟಿಲ್ಲ, ಏನೂ ಇಲ್ಲ. ಮೂರ್ನಾಲ್ಕು ದಿವಸ ಬಿಲ್ಲಿಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಕಾಲ ಕಳೆದ್ಬಿಟ್ಟು ನಾಲ್ಕನೇ ದಿನಕ್ಕೆ ಕದ್ದು ಬಂದಿದ್ದಾರೆ. ಈಗಾದ್ರೂ ನಾವು ಯಾವ ಥರ ಹಾಸ್ಪಿಟಲ್ ನಡೆಸೋದು? ಅದಕ್ಕೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕರೀರಮ್ಮ ಅವ್ರನ್ನ.
ನೋಡಿಯಮ್ಮ, ಕಮಲಮ್ಮ ಮತ್ತು ಚಿನ್ನು ಅನ್ನೋರ್ನ ಹೊರಗಡೆ ಕರಿತೀರಾ ಇಲ್ಲ ನಾವು ಒಳಗಡೆ ನುಗ್ಲಾ?
ಸರ್ ಸುಮ್ಕಿರಿ ಸರ್, ಅದೇನು ಒಂದ್ಸಿ ತಾಳ್ಮೆಯಿಂದ ಇರಿ ಸರ್.
ಏನು ತಾಳ್ಮೆ ಅಂತಿರ್ತಾರೆ ನೋಡಿಯಮ್ಮ, ಅದೆಲ್ಲ ಗೊತ್ತಿಲ್ಲ. ಇವಾಗ ಅವ್ರು ಕರಿತೀರಾ ಇಲ್ವಾ?
ಕರಿತೀವಿ ಸುಮ್ಕಿರಿ ಸರ್. ನಾವು ಊರಲ್ಲಿ ಮರುವಾದಸ್ತರು ಸರ್. ನಾವು ಹಿಂಗೆಲ್ಲ ಪೊಲೀಸ್ನವ್ರು ಗಿಲೀಸ್ನವ್ರ ಮನೆತಕ್ಕೆ ಯಾವಾಗಲೂ ಬಂದಿಲ್ಲ ಕನ್ಸ. ನಿಮ್ದು ಅಮ್ಮಯ್ಯ ಹೊಸಿ ಶಾಂತಿಯಿಂದ ಇರಿ ಸರ್. ನಡೀರಿ ಸರ್ ಒಳಿಕೆ.
ನೋಡಿಮ್ಮ, ನಿಮ್ಮ ಕೈಲಿ ಉಪಚಾರ ಮಾಡಿಸ್ಕೊಳಕ್ಕೆ ಬಂದಿಲ್ಲ ನಾವು. ನಾವು ಬಂದಿರೋದು ಕಮಲಮ್ಮ ಮತ್ತು ಚಿನ್ನು ಅನ್ನೋರ್ನ ಅರೆಸ್ಟ್ ಮಾಡೋಕ್ಕೆ. ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಕರಿತೀರಾ ಇಲ್ಲ ನಾವೇ ಒಳಗಡೆ ಹೋಗ್ಲಾ?
ಸರ್ ನಡೀರಿ ನೀವು. ಇವಾಗ ಹೇಳೋದು ಅರ್ಥ ಆಗಲ್ಲ, ಅರೆಸ್ಟ್ ಮಾಡಿದ್ರೆ ಗೊತ್ತಾಗೋದು. ಏನಮ್ಮ ಕರೆಯಕ್ಕೆ ನಮ್ಮ ನಿಮ್ಗೆ?
ಸರ್ ಕರಿತೀನಿ ಸುಮ್ಕಿರಿ ಸರ್, ಕೋಪ ಮಾಡ್ಕೋಬೇಡಿ.
ಸರಿ, ಇವಾಗ ಕರೀರಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.